ಮತ್ತೋರ್ವರು ಅಶ್ವಥ್ ಕದಂಬರವರು. ಅಶ್ವಥ್ ಕದಂಬರವರು ನಟರನ್ನ ರಂಗದ ಮೇಲೆ ಮೆರೆಯುವಂತೆ ಮಾಡುವಲ್ಲಿ ಅಶ್ವಥ್ ಅವರು ಒಬ್ಬ ಸಿದ್ಧಹಸ್ತ ಪ್ರಸಾದ್ ಪ್ರಸಾದನಕರ ಎಂದರೆ ತಪ್ಪಾಗಲಾರದು. ಒಬ್ಬ ನಟ ತನ್ನ ಪಾತ್ರವೊಂದನ್ನು ಸಮರ್ಪಕವಾಗಿ ನಿರ್ವಹಿಸಲು ಪ್ರಸಾಧನ ಬಹಳ ಮುಖ್ಯ. ನಟನಿಗೆ ನಾಟಕಕಾರ ಕೊಟ್ಟಿರುವ ಪಾತ್ರದ ಮೂಲಕ ಮುಖವನ್ನು ಹೇಗೆ ಮೂಡಿಸಬೇಕು ಎಂಬುದರ ಬಗ್ಗೆ ಕದಂಬ ಅವರಿಗೆ ಸ್ಪಷ್ಟವಾದ ಕಲ್ಪನೆ ಇದೆ. ನಟನ ಭಾವಭಂಗಿಯಲ್ಲಿ ಪ್ರಸಾಧನದ ಪಾತ್ರವೇನು ಎಂಬುದರ ಕುರಿತು ಚೆನ್ನಾಗಿ ಅರ್ಥ ಮಾಡಿಕೊಂಡಿರುವ ಕದಂಬ ಅವರು ಬಣ್ಣವನ್ನು ಯೋಗ್ಯವಾಗಿ ಬಳಸುತ್ತಾರೆ. ಮೈಸೂರಿನ ನಟನ ಕದಂಬ ರಂಗವೇದಿಕೆ, ಕಲಾ ಸುರುಚಿ, ಅಮರ ಕಲಾ ಸಂಘ ಮುಂತಾದ ರಂಗ ತಂಡಗಳ ಹಲವಾರು ನಾಟಕಗಳಿಗೆ ಪ್ರಸಾದನ ಮಾಡಿದ್ದಾರೆ. ಅಭಿನಯದ ವಿಚಾರಕ್ಕೆ ಬರುವುದಾದರೆ ಎಚ್ ಎಂ ನಾಯಕ ನಾಟಕದ ಚಾಂದ್ ಖಾನ್ ಪಾತ್ರಕ್ಕೆ ಅಶ್ವಥ್ ಅವರು ಅತ್ಯಂತ ಜನಪ್ರಿಯರಾಗಿದ್ದರು. ಮೈಸೂರಿನ ಯಾವುದೇ ತಂಡ ನಾಟಕವಾಡಿದರೂ ಚಾಂದ್ ಖಾನ್ ಪಾತ್ರಕ್ಕೆ ಅಶ್ವಥ್ ಅವರಿಗೆ ಮೊದಲ ಆಹ್ವಾನವಿರುತ್ತಿತ್ತು. ಅಭಿನಯ ಮತ್ತು ಪ್ರಸಾದನವಲ್ಲದೆ ಮೌಲ್ಡಿಂಗ್ ಕೆಲಸದಲ್ಲೂ ಇವರದು ಎತ್ತಿದ ಕೈ. ಬೆಂಗಳೂರು ಮಹಾನಗರ ಪಾಲಿಕೆ ಎದುರು ಸ್ಥಾಪಿಸಿರುವ ಕೆಂಪೇಗೌಡ ಪ್ರತಿಮೆ ನಿರ್ಮಾಣದ ಕೆಲಸದಲ್ಲೂ ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಿದ್ದಾರೆ. ರಂಗ ಪರಿಕರ, ಮುಖವಾಡ, ಪೇಟ, ಬಿಲ್ಲು, ಬಾಣ ಮುಂತಾದವುಗಳ ತಯಾರಿಕೆಯಲ್ಲಿ ಪ್ರವೀಣರು. ನಾಟಕ ಅಕಾಡೆಮಿ ಮೈಸೂರು ಜಿಲ್ಲಾ ರಂಗ ಪ್ರಶಸ್ತಿ, ಬಳ್ಳಾರಿಯ ರಂಗತೋರಣ ಪ್ರಶಸ್ತಿ, ರಂಗಚತುರ ಪ್ರಶಸ್ತಿ, ನಾಟಕ ಅಕಾಡೆಮಿ ರಾಜ್ಯ ಪ್ರಶಸ್ತಿಗೆ ಶ್ರೀಯುತರು ಭಾಜನರಾಗಿದ್ದಾರೆ. ಇವರೇ ಶ್ರೀ ಅಶ್ವಥ್ ಕದಂಬರವರು. ಮತ್ತೋರ್ವರು ಎನ್ ಧನಂಜಯರವರು. ಮೈಸೂರಿನ ಶಾರದಾ ವಿಲಾಸ ಕಾನೂನು ಕಾಲೇಜಿನಲ್ಲಿ ಸಹ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಪ್ರವೃತ್ತಿಯಲ್ಲಿ ಹವ್ಯಾಸಿ ರಂಗಭೂಮಿ ಕಲಾವಿದ. ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ರಂಗಭೂಮಿಯಲ್ಲಿ ನಟನಾಗಿ, ನಿರ್ದೇಶಕನಾಗಿ ಕೆಲಸ ಮಾಡುತ್ತಿದ್ದಾರೆ. ಆಕಾಶವಾಣಿ ನಾಟಕ ವಿಭಾಗದ ಬಿ ಗ್ರೇಡ್ ಕಲಾವಿದರು. ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಎರಡ್ ಸಾವಿರದ ಐದರಲ್ಲಿ ಬೆಂಗಳೂರಿನಲ್ಲಿ ಮರದ ಮೇಲೆ ನಾಟಕವನ್ನು ಪ್ರದರ್ಶಿಸಿ ಅದು ಲಿಮ್ಕಾ ಪುಸ್ತಕದ ದಾಖಲೆಗೆ ಸೇರಿದೆ. ಹಲವಾರು ಅಭಿನಂದನಾ ಗ್ರಂಥಗಳಿಗೆ ಸಂಪಾದಕರಾಗಿ ಕೆಲಸ ಮಾಡಿದ್ದಾರೆ. ಎಸ್ ಎಲ್ ಭೈರಪ್ಪನವರ ಸಂ ಸರಸ್ವತಿ ಸಮ್ಮಾನ್ ಪುರಸ್ಕೃತ ಮಂದ್ರ ಕಾದಂಬರಿ ಆಧಾರಿತ ನಾಟಕವನ್ನ ನಿರ್ದೇಶಿಸಿದ್ದಾರೆ. ಭೈರಪ್ಪನವರ ನಿರಾಕರಣ ಕಾದಂಬರಿಯನ್ನ ರಂಗರೂಪಕ್ಕೆ ಅಳವಡಿಸಿ ಏಕವ್ಯಕ್ತಿ ಪ್ರದರ್ಶನವನ್ನು ನೀಡಿದ್ದಾರೆ. ಆರ್ ಕೆ ನಾರಾಯಣ್ ಅವರ the guide ಕಾದಂಬರಿಯನ್ನು ಕನ್ನಡಕ್ಕೆ ಅನುವಾದ ಮಾಡಿರುತ್ತಾರೆ. ನಟರಾದ ಮಂಡ್ಯ ರಮೇಶ್ ಅವರನ್ನ ಕುರಿತು ನಟನ ಕತೆ ಎನ್ನುವ ಪುಸ್ತಕವನ್ನು ಬರೆದಿದ್ದಾರೆ. ರಂಗಸ್ಪಂದನ ಎಂಬ ರಂಗಭೂಮಿಯ ಕುರಿತು ಕೃತಿಯನ್ನು ರಚಿಸಿದ್ದಾರೆ. ಶ್ರೀ ಗುರು ಕಲಾಶಾಲೆ ಎಂಬ ತಮ್ಮದೇ ಸಂಸ್ಥೆಯನ್ನು ಸ್ಥಾಪಿಸಿ ಅದರ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಪ್ರತಿನಿಧಿ ಪತ್ರಿಕೆಯಲ್ಲಿ ಪ್ರತಿ ಭಾನುವಾರ ರಂಗಾತರಂಗ ಎಂಬ ಅಂಕಣವನ್ನು ಬರೆಯುತ್ತಿದ್ದಾರೆ. ನಟನಾಗಿ ಅಭಿನಯಿಸಿರುವ ನಾಟಕಗಳು ರುಕ್ಟಾಕ್ಷಿ, ಹಂಸಗೀತೆ, ಸಂಧ್ಯಾ ರಾಗ, ಎಚ್ ಎಂ ನಾಯಕ, ತುಗಲಕ್, ಯಯಾತಿ, ಯಮನ ಸೋಲು, ರಾಕ್ಷಸನ ಮುದ್ರಿಕೆ, ಆಷಾಢದಲ್ಲಿ ಒಂದು ದಿನ, ಹರಕೆಯ ಕುರಿ, ಭೀಮಣ್ಣನ ಮಗ, ಗೆಲಿಲಿಯೋ ಇತ್ಯಾದಿ. ಇವರೇ ಶ್ರೀಯುತ ಸನ್ಮಾನ್ಯ ಎನ್ ಧನಂಜಯರವರು. ಮತ್ತೋರ್ವರು ದಿಶಾ ರಮೇಶ್ ಅವರು. ದಿಶಾ ರಮೇಶ್ ಹುಟ್ಟಿದ್ದು ಮೈಸೂರಿನಲ್ಲಿ. ತಂದೆ ಮಂಡ್ಯ ರಮೇಶ್ ರಂಗಭೂಮಿ, ಚಲನಚಿತ್ರ, ಕಿರುತೆರೆ ಮೂರೂ ಕ್ಷೇತ್ರಗಳಲ್ಲೂ ಬಾಪನ್ನು ಛಾಪನ್ನ ಮೂಡಿಸಿರುವರು. ತಾಯಿ ಸರೋಜ ಹೆಗಡೆ ನೀನಾಸಂ ಮಂಗ್ರಾಯಣ ರಂಗಾಯಣಗಳಲ್ಲಿ ಅನುಭವ ಗಳಿಸಿದ ಹಿರಿಯ ನಟಿ. ಸಹಜವಾಗಿ ದಿಶಾ ರಮೇಶ್ ರಂಗಭೂಮಿಯನ್ನು ಉಸಿರಾಡಿದವರು. ಬಾಲ್ಯದಿಂದಲೇ ರಂಗಭೂಮಿಯಲ್ಲಿ ತೊಡಗಿಸಿಕೊಂಡಿರುವ ದಿಶಾ ರಮೇಶ್ ರಂಗಭೂಮಿ ಎಂಎ ಪದವೀಧರೆ. ಭಾರತದ ಪ್ರಸಿದ್ಧ ನಿರ್ದೇಶಕರಾದ ಪ್ರಸನ್ನ ನಾಯ್ಕೋಡು, ಬಿ ಜಯಶ್ರೀ, ಚಿಬ್ಬ ಚಿದಂಬರರಾವ್ ಜಂಬೆ, ಬಿ ಸುರೇಶ, ಎಸ್ ಸುರೇಂದ್ರನಾಥ್, ವಿದ್ವಾನ್ ಆರ್ ಪರಶಿವನ್, ಮನೀಶ್ ಮಿತ್ರ, ಡಾಕ್ಟರ್ ಶ್ರೀಪಾದ ಭಟ್, ಮಂಡ್ಯ ರಮೇಶ್, ಯಶವಂತ ದರ್ಸೆ ಸರ್ದೇಶಪಾಂಡೆ, ಮೇಘ ಸಮೀರ ಮುಂತಾದ ಪ್ರಸಿದ್ಧ ರಂಗ ನಿರ್ದೇಶಕರೊಂದಿಗೆ ದುಡಿದ ಅನುಭವ ದಿಶಾ ಅವರದ್ದು. ಇವರೇ ಶ್ರೀ ದಿಶಾ ರಮೇಶ್ ಅವರು.
ಹಿಂದೆ ಬಂದ್ಬಿಡಿ, ಆಮೇಲೆ ತೋಳೆ ಆರಾಮ.
ಎಲ್ಲ ಆಗಲಿಲ್ಲ.
ಆರಾಮ ನಿಂತಿರ್ತಾರೆ, ತೋಳೆ ಆರಾಮ. ಹಿಂದೆ ಬಾ ಅಪ್ಪ.